ಸೊಪ್ಪು ಸಾರು ತಿಂದ್ಬಿಟ್ಟು ಹೆಂಗೈತೆ ಅಂತ ಹೇಳಿ.
ನಾನು ತಿನ್ನೋಕ್ಕೆ ಮುಂಚೆ ಏನು ಹೇಳಿಕ್ಕಿಲ್ಲ. ಸಖತ್ತಾಗೈತೆ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತೈತೆ. ಅದಕ್ಕೆ ಬಿಸಿ ಸೊಪ್ಪು ಸಾರ್ಗೂ ಬಿಸಿ ಅನ್ನಕ್ಕೂ ತುಪ್ಪ ಹಾಕೊಂಡು ತಿನ್ನೋದಿದೆಯಲ್ಲ,
ಮಜಾನೇ ಬೇರೆ,
ಮಜಾನೇ ಬೇರೆ. ತಿಂತಾಯಿದ್ರೆ
ನಮಗೆ ಜ್ವರ ಬರ್ತೈತೆ ನೀವು ತಿಂತಿದ್ರೆ.
ಇಂಥದ್ದೊಂದು ಮೂರು ತಟ್ಟೆ ಅನ್ನ ತಿನ್ಬೋದೇನೋ ಹಂಗಿದೆ ತುಪ್ಪ ಹಾಕೊಂಡಿರೋದಕ್ಕೂ ಅದಕ್ಕೂ.
ಹಾಯ್, ಹಲೋ, ನಮಸ್ತೆ.
ಸಿಂಪಲಾಗಿ ಟೇಸ್ಟಿಯಾಗಿ ಏನಾದರೂ ಒಂದು ಮಾಡ್ಬೇಕು ಸಾಂಬಾರು ಅಂದಾಗ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ತಲೆ ಕೆಡುತ್ತೆ. ಆವಾಗ ಈ ಸಾಂಬಾರು ಮಾಡ್ಕೊಳ್ಳಿ. ದಂಟಿನ ಸೊಪ್ಪಿತ್ತು ಅಂದರೆ ಐದೇ ನಿಮಿಷಕ್ಕೆ ರೆಡಿ ಆಗುವಂಥ ಸಾಂಬಾರು. ದಂಟಿನ ಸೊಪ್ಪಿನ ಸಾಂಬಾರು ಹೇಗೆ ಮಾಡೋದಂತ ಪಟ ಪಟ ಅಂತ ಟೈಮ್ ವೇಸ್ಟ್ ಮಾಡದೆ ನೋಡೋಣ ಬನ್ನಿ.
ಒಂದು ಮುಕ್ಕಾಲು ಕಪ್ಪಷ್ಟು ಬೇಳೆ ತೊಗೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಇದು ವಾಶ್ ಮಾಡಿದ್ದಾಯಿತು. ಇದನ್ನು ನೆನೆ ಹಾಕೋಕ್ಕೆ ಟೈಮ್ ಇದ್ದರೆ ಒಂದು ಇಪ್ಪತ್ತು ನಿಮಿಷ ನೆನೆಸಿಡಿ ಬೇಳೆನ, ಇಲ್ಲಾಂದರೆ ಹಾಗೆ ಮಾಡ್ಕೊಳ್ಳಿ. ಇದಕ್ಕೆ ನಾನೊಂದು ಎಂಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು, ದಂಟಿನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಈ ರೀತಿ ಹಚ್ಚಿಟ್ಕೊಂಡಿದ್ದೀನಿ. ಈ ಥರ ಕಡ್ಡಿ ಕೂಡ ಹಾಕೊಳ್ಳಿ, ಇದರಲ್ಲಿ ತುಂಬಾ ಫೈಬರ್ ಅಂಶ ಇರುತ್ತೆ. ಒಂದು ದೊಡ್ಡ ಕಟ್ಟಷ್ಟು ಸೊಪ್ಪನ್ನ ನಾನು ಪೂರ್ತಿಯಾಗಿ ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ ಸಣ್ಣದಾಗಿ ಕಟ್ ಮಾಡಿ. ಟೊಮೊಟೊ ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿ, ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ನೀರು ಹಾಕೊಳ್ಳಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಳ್ಳಿ. ಸ್ವಲ್ಪ ಹುಣಸೆಹಣ್ಣ ಈ ಥರ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಕೂಲಾಗಿದೆ, ವಿಷಲೆಲ್ಲ ಕೂಗಿ ಇದನ್ನು ಓಪನ್ ಮಾಡೋಣ. ಈ ರೀತಿ ಆಗಿದೆ. ಅಲ್ಲಿರೋ ನೀರನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಮಸ್ಕೋಬೋದು. ಮಸ್ಕೊಳಕ್ಕೆ ಹೋಲಿದ್ರೆ ಇಲ್ಲ ಸೌಟಿಂದ ಮಸ್ಕೋಬೋದು. ಆದರೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ, ಅದೇ ರೀತಿ ಮಾಡ್ಕೋತೀನಿ. ಬರೀ ಸೊಪ್ಪು ಥರದ್ದು ಮಾತ್ರ ತಗೋತಾ ಇದ್ದೀನಿ, ನೀರಂಶ ತಗೋತಾ ಇಲ್ಲ.
ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಒಂದೇ ಒಂದು ಸಲ ಗ್ರೈಂಡ್ ಮಾಡಿ ಹಾಕೋದ್ರಿಂದ. ಅದು ಚೆನ್ನಾಗಿರುತ್ತೆ, ಆದರೆ ಈ ಟೇಸ್ಟೇ ಬೇರೆ. ಒಂದು ಸಲ ಈ ರೀತಿ ಮಾಡಿ ನೋಡಿ. ಇವಾಗ ಇದಕ್ಕೆ ತರಕಾರಿ ಬೇಳೆ ಸಾರು ಪುಡಿ ಎರಡು ಸ್ಪೂನಷ್ಟು ಹಾಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಜಸ್ಟ್ ಆನ್ ಮಾಡಿ ಆಫ್ ಮಾಡ್ಕೊಂಡು ತೊಗೊಬರ್ತೀನಿ ಮಿಕ್ಸಿಲಿ ಅಷ್ಟೇ. ಒಂದು ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಾದ್ರೆ ಹಾಕಿ, ಹಾಕಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕೋತಾ ಇದ್ದೀನಿ. ನೋಡಿ ಈ ರೀತಿ ತರ್ತರಿ, ಫುಲ್ ತರ್ತರಿಯಾಗಿ ಒಂದೇ ಒಂದು ಸಲ ಹಿಂಗೆ ಆನ್ ಮಾಡಿ ಆಫ್ ಮಾಡಿದ್ದೀನಿ ಅಷ್ಟೇ. ಒಂದು ಬಾಣಲಿ ಇಟ್ಕೊಳ್ಳಿ ಸ್ಟವ್ ಮೇಲೆ. ಸ್ಟವ್ ಆನ್ ಮಾಡಿಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ, ಜಾಸ್ತಿ ಬೇಡ, ಕಮ್ಮಿನೇ ಸಾಕು. ಸ್ವಲ್ಪ ಸಾಸಿವೆ ಹಾಕೊಳ್ಳಿ ಒಗ್ಗರಣೆಗೆ. ಚಟಪಟ ಅನ್ಬೇಕಾದ್ರೆ ಸ್ವಲ್ಪ ಜೀರಿಗೆ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಫ್ರೈ ಮಾಡಿ ಬೆಳ್ಳುಳ್ಳಿನ, ಹಾಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಫ್ರೈ ಆದಮೇಲೆ ರುಬ್ಬಿರೋ ಅಂಥ ಮಸಾಲೆ ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗಲೇ ಉಳಿದಿರೋ ಅಂಥ ನೀರನ್ನ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಅಳ್ಳಾಡಿಸಿ ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಹೇಗಿದೆ ಅಂತ. ಇದು ಚೆನ್ನಾಗಿ ಒಂದೆರಡು ಕುದಿ ಬರಬೇಕು. ಹುಣಸೆಹಣ್ಣ ಆವಾಗಲೇ ನೆನೆಸಿಟ್ಟಿದ್ವಲ್ಲ, ಆ ರಸ ಹಾಕೊಳ್ಳೋಣ. ಟೊಮೊಟೊ, ಹುಳಿ ಟೊಮೊಟೊ ಹಾಕೋತಿದ್ರೆ ಹುಣಸೆಹಣ್ಣು ಸ್ಕಿಪ್ ಮಾಡ್ಬೋದು, ಹುಳಿ ಇಲ್ಲ ಅಂದರೆ ಸ್ವಲ್ಪ ಹಾಕೊಳ್ಳೇಬೇಕು, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಬೇಕು. ಇವಾಗ ಒಂದು ಐದು ನಿಮಿಷನಾದರೂ ಚೆನ್ನಾಗಿ ಕುದಿಬೇಕು. ಖಾರದ ಪುಡಿ ಹಾಕಿದ್ದೀವಿ ಅಲ್ವಾ, ಅದೆಲ್ಲ ಚೆನ್ನಾಗಿ ಹಿಡಿಬೇಕು ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಇವಾಗಲೇ ನೋಡೋಕ್ಕೆ. ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಹತ್ತು ನಿಮಿಷ ಚೆನ್ನಾಗಿ ಕುದೀತಿದ್ದು ನೋಡಿ, ಈ ಕನ್ಸಿಸ್ಟೆನ್ಸಿಲೇ ಇರಬೇಕಿದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಸಿಂಪಲ್ಲು, ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ನಿಮ್ಮ ಮನೇಲಿ ಟ್ರೈ ಮಾಡಿ. ಡೈಲಿ ಒಂದೇ ಥರ ಮಾಡೋ ಬದಲು ಈ ಥರ ಡಿಫ್ ಡಿಫ್ರೆಂಟಾಗಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಎಲ್ರಿಗೂ ಬೋರ್ ಆದಾಗ ಇವೆಲ್ಲ ಇಷ್ಟ ಆಗೇ ಆಗುತ್ತೆ ಅಪರೂಪಕ್ಕೆ ಮಾಡ್ತಾಯಿದ್ರೆ.
ತುಂಬಾ ಒಳ್ಳೆಯದು ಸೊಪ್ಪು ಯೂಸ್ ಮಾಡೋದ್ರಿಂದ ನಮ್ಮ ಹೆಲ್ತಿಗೆ ಕೂಡ. ಹಾಗಾಗಿ ಈ ಥರ ಸೊಪ್ಪು ಬಳಸಿ ಈ ಥರ ಸಾರುಗಳು ಮಾಡೋದ್ರಿಂದ ನಮಗೂ ಕೂಡ ಹೆಲ್ತ್ಗೆ ಒಳ್ಳೇದಿರೋದ್ರಿಂದ ಆರೋಗ್ಯಕರವಾದ ಅಡುಗೆ ಕೂಡ ಮಾಡ್ಕೊಂಡು ತಿಂದಂಗೆ ಆಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye.